ಅದೇನಂತಂದ್ರೆ, ನಿತ್ಯವಾಗಿ ಯಾರ್ಯಾರು EXCERCISE ಮಾಡ್ತಾರೋ, ಅಂದ್ರೆ ಯೋಗಾಸನಗಳು, ಈ ಫಿಸಿಕಲ್ ಎಕ್ಸಸೈಸಸ್, ವ್ಯಾಯಾಮ ಇಂಥ ಮಾಡೋರು ಯಾರ್ಯಾರು ಮಾಡ್ತಾ ಇರ್ತಾರೋ ಅವರಲ್ಲಿ ಖಂಡಿತವಾಗಿ ಏನಾಗುತ್ತಂದ್ರೆ ಈ ನೆಗೆಟಿವ್ ಅಯಾನ್ಸು ಹೆಚ್ಚಾಗಿ ಲಭ್ಯವಾಗತ್ತೆ. ಪ್ರತಿನಿತ್ಯ ಪ್ರತಿನಿತ್ಯ ನಾವು ಇಲ್ಲಿ ಈ ವೇದಿಕದಲ್ಲಿ ವ್ಯಾಯಾಮ ಕಂಡಕ್ಟ್ ಮಾಡ್ತೀವಿ. ಅದೇ ರೀತಿಯಲ್ಲಿ ಅಂದ್ರೆ ಯೋಗ ಪ್ರಾಣಾಯಾಮವನ್ನು ನಾವು ನಿರ್ವಹಿಸಿ ನಿರ್ವಹಣೆ ಮಾಡ್ತಾ ಇದ್ವಿ. ಯಾರ್ಯಾರು ಭಾಗವಹಿಸ್ತಾರೋ ಅವರಲ್ಲಿ ನೆಗೆಟಿವ್ ಅಯಾನ್ಸು ಹೆಚ್ಚಾಗತ್ತೆ, ಇದನ್ನ ಅರ್ಥ ಮಾಡ್ಕೋಬೇಕು. ಸೊ ಈ ನಮ್ಮ ದೇಹದಲ್ಲಿರುವಂತ ಎಲ್ಲ ಅಂಗಗಳನ್ನು ಸ್ಟ್ರೆಚ್ ಮಾಡೋದು ಒಂದ್ ರೀತಿಯಲ್ಲಿ, ಸೊ ಅನೇಕ ಸ್ಟ್ರೆಚ್ ಸ್ಟ್ರೆಚಸ್ ಮಾಡೋದು. ಈ ಸ್ಟ್ರೆಚಸ್ ಮಾಡುವಾಗ ಖಂಡಿತ ಏನಾಗತ್ತಂದ್ರೆ ನಮ್ಮಲ್ಲಿ ನಮ್ಮ ದೇಹದಲ್ಲಿ ಆ ನಮ್ಮ ಬ್ರೀತಿಂಗ್ ಸ್ವಲ್ಪ ನಿಧಾನವಾಗತ್ತೆ. ಅದೇ ರೀತಿಯಲ್ಲಿ ಆಕ್ಸಿಜನ್ ಪ್ರತಿಯೊಂದು ಆ ಜೀವಕಣಕ್ಕೆ ಲಭ್ಯವಾಗತ್ತೆ. ಹೇಳ್ಬೇಕಂದ್ರೆ ನಮ್ಮಲ್ಲಿರುವಂತ ಬ್ಲಡ್ ತಿನ್ ಆಗತ್ತೆ, ಪಲ್ಸ್ ಆಗತ್ತೆ, ನಮ್ಮಲ್ಲಿರುವಂತ ಪಿ ಎಚ್ ವ್ಯಾಲ್ಯೂ ಹೆಚ್ಚಾಗತ್ತೆ. ಸೊ ಇಂಥ ಅನೇಕ ಅದ್ಭುತ ಆ ಲಾಭಗಳಿದೆ ಈ EXCERCISE ಇಂದ. ಅದಕ್ಕೋಸ್ಕರ ಪ್ರತಿನಿತ್ಯ ಇದನ್ನು ಉಪಯೋಗಿಸ್ಬೇಕು ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದೇನಂದ್ರೆ, ಸೊ ಯಾವಾಗ್ಲೂ ಅಷ್ಟೇ, ಸೊ ಈ ದೇಹ ಅನ್ನೋದು ಒಂಥರ ಕ್ರಿಸ್ಟಲ್ ತರ ಕೆಲಸ ಮಾಡ್ತಾ ಇರ್ತದೆ. ನಮ್ಮ ದೇಹ ಕೆಲಸ ಮಾಡುತ್ತೆ ಕ್ರಿಸ್ಟಲ್. ಏನ್ ಕ್ರಿಸ್ಟಲ್ ಅಂತಂದ್ರೆ ಪೀಜೋ ಎಲೆಕ್ಟ್ರಿಕ್ ಕ್ರಿಸ್ಟಲ್. ಯಾರನ್ನ ಕೇಳಿದ್ರೆ ಇದು piezo electric crystal, piezo electric effect ಅಂತ ನಿಮ್ಗೆ ಸ್ವಲ್ಪ ಗೊತ್ತಿರ್ಬೋದು, ಇಲ್ಲಾಂದ್ರೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಂತಂದ್ರೆ ಒಂದು ಕ್ರಿಸ್ಟಲ್ ಇದೆ, ಓಕೆ, ಅದನ್ನು ಅದ್ರ ಮೇಲೆ ಒಂದು ಪ್ರೆಷರ್ ಅಪ್ಲೈ ಮಾಡ್ತಾರೆ, ಒತ್ತಡಿ. ಒತ್ತಡಿ ಅಪ್ಲೈ ಮಾಡಿದ ತಕ್ಷಣವೇ ಅದರಿಂದ ವಿದ್ಯುತ್ ಶಕ್ತಿ ಉತ್ಪನ್ನ ಆಗ್ತಾ ಇರ್ತದೆ. ಆ ರೀತಿಯಲ್ಲಿ ಸ್ನೇಹಿತರೆ, ಅಂದ್ರೆ ನಮ್ಮ ದೇಹ ಅನ್ನೋದು ಅದ್ಭುತವಾದ ಪೀಜೋ ಎಲೆಕ್ಟ್ರಿಕ್ ಮೆಷಿನ್ ಇದು ನಮ್ಮ ದೇಹ. ಹೇಗಂತಂತಂದ್ರೆ ನೆಗೆಟಿವ್ ಅಯಾನ್ಸ್ ಅದೇ ಉತ್ಪನ್ನ ಮಾಡ್ಕೊಂತದೆ ಅಂತ ಹೇಳ್ತಾರೆ. ಯಾವ ರೀತಿಯಲ್ಲಿ ಅಂತಂದ್ರೆ ಈ ರೀತಿಯಲ್ಲಿ ಸ್ವಲ್ಪ ನಮ್ಮ ದೇಹಕ್ಕೆ ಸ್ಟ್ರೆಸ್ ಕೊಡ್ಬೇಕು, ಮಸಲ್ಸ್ಗೂ ಸ್ಟ್ರೆಸ್ ಕೊಡ್ಬೇಕು ಚೆನ್ನಾಗಿ. ಈ ಸ್ಟ್ರೆಸ್ ಯಾವಾಗ ಕೊಡ್ತೀವೋ ಅಂದ್ರೆ ಒತ್ತಡ ಕೊಡ್ತೀವೋ, ಅಂದ್ರೆ ಒಂದು ರೀತಿಯಲ್ಲಿ EXCERCISE ಮಾಡಿ ಈ ರೀತಿಯಲ್ಲಿ ಮಾಡಿದ್ರೆ ತಾನಂತ ಅದೇ ತಾನಂತ ಅದೇ ಈ ನೆಗೆಟಿವ್ ಅಯಾನ್ಸ್ ಉತ್ಪನ್ನ ಮಾಡ್ಕೊಂತದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಅಂದ್ರೆ ಎಸ್ಪೆಷಲಿ ಹೇಳ್ಬೇಕಂದ್ರೆ EXCERCISE ಒಂದು, ಸನ್ಲೈಟ್ ಹೆಚ್ಚು ತಾಕೋದೊಂದು, ಇನ್ನೊಂದು ಫಾಸ್ಟಿಂಗ್ ಮಾಡುವಾಗ. ಈಗಾಗಲೇ ನಾನು ಹೇಳ್ತಾ ಇದ್ದೆ, ಫಾಸ್ಟಿಂಗ್ ಮಾಡಿದ್ರು ಸಹ ನಿಮ್ಗೆ ಹೆಚ್ಚು ಈ ನೆಗೆಟಿವ್ ಅಯಾನ್ಸ್ ಉತ್ಪನ್ನ ಆಗ್ತಾ ಇರ್ತದೆ. ಯಾಕಂದ್ರೆ ಫಾಸ್ಟಿಂಗ್ ಮಾಡುವಾಗ ಏನಾಗುತ್ತೆ, ಎಲ್ಲ ಕಸುವು ನಮ್ಮ ಒಳಗಡೆ ಇರುವಂತ ಎಲ್ಲ ಕಸುವು ಟಾಕ್ಸಿನ್ಸ್ ಎಲ್ಲ ಆಚೆ ಕಡೆ ಹೋಗುತ್ತೆ. ಅವೆಲ್ಲ ಪಾಸಿಟಿವ್ ಅಯಾನ್ಸ್ ಅಲ್ವಾ? ಅವೆಲ್ಲ ಪಾಸಿಟಿವ್ ಅಯಾನ್ಸ್ ಅನ್ನುವಾಗ ಮತ್ತೆ ನೆಗೆಟಿವ್ ಅಯಾನ್ಸ್ ಆಟೋಮೆಟಿಕ್ ಆಗಿ ನಮ್ಗೆ ಹೆಚ್ಚಾಗುತ್ತಲ್ಲ. ಪಾಸಿಟಿವ್ ಅಯಾನ್ಸ್ ಎಲ್ಲ ಆಚೆ ಕಡೆ ಹೋಗ್ತೀವಿ, ಟಾಕ್ಸಿನ್ಸ್ ಎಲ್ಲ ಆಚೆ ಕಡೆ ತೊಲಗಿಸ್ತೀವಿ, ಆವಾಗ ನಮ್ಮಲ್ಲಿ ಹೆಚ್ಚು ನೆಗೆಟಿವ್ ಅಯಾನ್ಸ್ ಲಭ್ಯವಾಗತ್ತೆ. ಅದಕ್ಕೋಸ್ಕರ ಇಂಥ ಸ್ಟ್ರೆಸ್, ಈ ಒತ್ತಡಿ ಏನಂತಂದ್ರೆ ಫಾಸ್ಟಿಂಗ್ ಅಂತ, ಸನ್ಲೈಟು ಮತ್ತೆ ಎಕ್ಸಸೈಸಸ್, ಇವೆಲ್ಲ ನಿತ್ಯವಾಗಿ ಮಾಡೋಂಥವ್ರಿಗೆ ಖಂಡಿತ ಅವ್ರ ದೇಹ ತನ್ನಂತ ಅದೇ ಹೆಚ್ಚು ನೆಗೆಟಿವ್ ಅಯಾನ್ಸ್ ಉತ್ಪನ್ನ ಮಾಡ್ಕೊಂತ.